ಓಂ ನಮೋ ಭಗವತೆ ರಘುನಾಥಾಯ. ಇಂದು ನಮ್ಮ ಗುರುಗಳ ಅನುಗ್ರಹದಂತೆ ನಾವು ನಿಮಗೆ ಮೌನ ಧ್ಯಾನ ಮಾಡುವಂತಹ ಕ್ರಮವನ್ನು ತಿಳಿಸ್ಕೊಡ್ತಾ ಇದ್ದೀವಿ. ಮೊದಲಿಗೆ ಕಣ್ಣು ಮುಚ್ಚಿ ಕುಳಿತುಕೊಳ್ಳಿ. ನಿಮ್ಮ ಬೆನ್ನು, ಕುತ್ತಿಗೆ, ತಲೆ ನೇರವಾಗಿರಲಿ. ಮನಸ್ಸನ್ನು ಪ್ರಶಾಂತವಾಗಿಟ್ಟುಕೊಳ್ಳಿ. ನಿಮ್ಮ ಎರಡೂ ಪಾದಗಳು ಸಂಪೂರ್ಣವಾಗಿ ನೆಲಕ್ಕೆ ತಾಗಿರಲಿ. ಎರಡೂ ಅಂಗೈಗಳನ್ನು ತೊಡೆಯ ಮೇಲೆ ಮೇಲ್ಮುಖವಾಗಿ ತೆರೆದಿಡಿ. ಈ ಧ್ಯಾನವನ್ನು ಮಾಡಬೇಕಾದ್ರೆ ನೀವು ಪೂರ್ವ ದಿಕ್ಕಿಗೆ ಕುಳಿತು ಮಾಡಿಕೊಳ್ಳಿ. ಮತ್ತು ಈಗ ಭಗವಂತನನ್ನು ಸ್ಮರಿಸುತ್ತಾ ಈ ಜಗತ್ತಿನಲ್ಲಿ ಮಳೆ ಬೆಳೆ ಸಮೃದ್ಧವಾಗಿರಲಿ ಎಂದು ಪ್ರಾರ್ಥನೆಯನ್ನು ಮಾಡೋಣ. ಹಾಗೂ ಈ ಜಗತ್ತಿನ ಎಲ್ಲ ಜೀವಿಗಳು ಸುಖದಿಂದ, ಸಂತೋಷದಿಂದ, ಆರೋಗ್ಯಪೂರ್ಣವಾಗಿ ಬದುಕಲಿ ಎಂದು ನಾವೆಲ್ಲರೂ ಪ್ರಾರ್ಥಿಸೋಣ. ಹೆತ್ತ ತಾಯಿ, ತಂದೆ ಮತ್ತು ಗುರುಗಳನ್ನು ಪ್ರಾರ್ಥಿಸೋಣ. ಈಗ ನೀವೆಲ್ಲರೂ ಮನಸ್ಸಿನಲ್ಲಿ ಒಂದು ದೃಢವಾದ ಸಂಕಲ್ಪವನ್ನು ಮಾಡಿಕೊಳ್ಳಿ. ಸಂಕಲ್ಪ ಎಂದರೆ ನಿಮ್ಮ ಜೀವನದ ಯಾವುದೇ ಬಗೆಯ ತೊಂದರೆಗಳಿದ್ದರೂ, ಅಂದರೆ ನಿಮ್ಮ ಆರೋಗ್ಯದ ಬಗ್ಗೆ, ಹಣಕಾಸಿನ ವಿಷಯಗಳಲ್ಲಿ, ವೈಯಕ್ತಿಕವಾದ ವಿಷಯಗಳಲ್ಲಿ, ವಿದ್ಯಾಭ್ಯಾಸ ಹಾಗೂ ಉದ್ಯೋಗಕ್ಕೆ ಸಂಬಂಧಪಟ್ಟ ಯಾವುದೇ ಸಮಸ್ಯೆಗಳಿದ್ದರೂ ಅವೆಲ್ಲವೂ ಆದಷ್ಟು ಬೇಗ ನಿವಾರಣೆಯಾಗಲಿ ಎಂದು ಭಗವಂತನಲ್ಲಿ ಹಾಗೂ ಗುರುಗಳಲ್ಲಿ ಶ್ರದ್ಧಾಭಕ್ತಿಯಿಂದ ನಂಬಿಕೆ ಇಟ್ಟು ಬೇಡಿಕೊಳ್ಳಿ. ಈ ದಿನದ ಮೌನ ಧ್ಯಾನವನ್ನು ಪ್ರಾರಂಭಿಸುವ ಮೊದಲು ನಾವೆಲ್ಲರೂ ಓಂಕಾರವನ್ನು ಉಚ್ಚರಿಸೋಣ. ಮೂಗಿನ ಮೂಲಕ ನಿಧಾನವಾಗಿ ದೀರ್ಘವಾದ ಉಸಿರನ್ನು ಒಳಗೆಳೆದುಕೊಂಡು ಹೊರಗೆ ಬಿಡುವಾಗ ಓಂಕಾರವು ನಿಧಾನವಾಗಿ ಹೊರಬರಲಿ. ದೀರ್ಘವಾಗಿ ಹೊಕ್ಕಳ ಹೊರಗೆ ಉಸಿರನ್ನು ಎಳ್ಕೊಳ್ಳಿ. ಉಸಿರು ಬಿಡ್ತಾ ಓಂಕಾರವನ್ನು ಉಚ್ಚರಿಸಬೇಕು. ನಿಮ್ಮ ಗಮನ ಉಸಿರಾಟದ ಮೇಲೆ ಇರಲಿ. ದೀರ್ಘವಾದ ಉಸಿರನ್ನು ಎಳ್ಕೊಳ್ಳಿ. ಉಸಿರು ಬಿಡಬೇಕಾದ್ರೆ ಓಂಕಾರ ಹೊರಬರಲಿ. ಓ. ಮತ್ತೆ ದೀರ್ಘವಾದ ಉಸಿರನ್ನು ಹೇಳ್ಕೊಳ್ಳಿ. ಓ.
ಓ.
ಓ ಹೀಗೆ ಓಂಕಾರವನ್ನು ಇಪ್ಪತ್ತೊಂದು ಬಾರಿ ಮಾಡ್ತಾ ಹೋಗಬೇಕು. ಮತ್ತು ನಿಮ್ಮ ಮುಚ್ಚಿದ ಕಣ್ಣುಗಳು ಹಾಗೆಯೇ ಇರಲಿ. ಇಂದಿನ ಮೌನ ಧ್ಯಾನದಲ್ಲಿ ನಿಮ್ಮ ಪಂಚೇಂದ್ರಿಯಗಳು ಒಳಮುಖವಾಗಿ ತೆರೆದಿರಲಿ. ಅವುಗಳ ಮೂಲಕ ನಿಮ್ಮ ದೇಹ ಮತ್ತು ಮನಸ್ಸಿನಲ್ಲಿ ಏನಾಗುತ್ತಿದೆ ಎಂಬುದನ್ನು ಗಮನಿಸಿ. ನಿಮ್ಮ ಶರೀರದ ಒಳ ಅಂಗಾಂಗಗಳು ಯಾವ ರೀತಿ ಕೆಲಸ ಮಾಡುತ್ತವೆ ಎಂಬುದನ್ನು ಗಮನಿಸಿ. ಕೆಲವೊಮ್ಮೆ ಗುರುಗಳಿಂದ ನಿಮಗೆ ಸಂದೇಶಗಳು ಬರಬಹುದು. ಹಾಗೇನಾದರೂ ಬಂದಲ್ಲಿ ಅದನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸಿ. ಹತ್ತು ನಿಮಿಷದ ಕಾಲ ನೀವು ಮೌನವಾಗಿ ಕುಳಿತುಕೊಳ್ಳಿ, ಕಣ್ಣು ಮುಚ್ಚಿಕೊಂಡು. ಹತ್ತು ನಿಮಿಷ ಆಗಲಿ. ಹತ್ತು ನಿಮಿಷದ ನಂತರ ನೀವು ನಿಮ್ಮ ಬಲಗೈ ನೆತ್ತಿಯ ಮೇಲೆ ಎಡಗೈ ಹೊಕ್ಕಳಿನ ಮೇಲೆ ಇರಿಸಿ ಗುರುಮಂತ್ರವನ್ನು ಹೇಳ್ತಾ ಹೋಗಬೇಕು. ನೀವು ಮೌನ ಧ್ಯಾನ ಆದ ನಂತರ ಹತ್ತು ನಿಮಿಷ ಆ ಶಕ್ತಿಯನ್ನು ಗ್ರಹಿಕೆ ಮಾಡಲೇಬೇಕಾಗತ್ತೆ. ಹತ್ತು ನಿಮಿಷ ಆದಮೇಲೆ ಈ ಗುರುಮಂತ್ರವನ್ನು ಮಾಡ್ಕೋಬೇಕು. ಹತ್ತು ನಿಮಿಷಗಳು ಕಳೆದ ಮೇಲೆ ನೀವು ನಿಮ್ಮ ಹೊಕ್ಕಳನ್ನು ಹೊಕ್ಕಳಿನ ಮೇಲೆ ಎಡಗೈಯನ್ನು ಇಟ್ಟು ಬಲಗೈಯನ್ನು ತಲೆ ಮೇಲೆ ಇರಿಸ್ಕೊಂಡು ಗುರುಮಂತ್ರ ಹೇಳ್ತಾ ಹೋಗಿ.
ಓಂ ಶ್ರೀ ಗುರು ರಘುನಾಥಾಯ ನಮಃ. ಇಪ್ಪತ್ತೊಂದು ಬಾರಿ ಗುರುಮಂತ್ರವನ್ನು ಹೇಳಬೇಕಿರತ್ತೆ. ಓಂ ಶ್ರೀ ಗುರು ರಘುನಾಥಾಯ ನಮಃ. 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 ಓಂ ಶ್ರೀ ಗುರು ರಘುನಾಥಾಯ ನಮಃ.
ಓಂ ಶ್ರೀ ಗುರು ರಘುನಾಥಾಯ ನಮಃ. ಓಂ ಶ್ರೀ ಗುರು ರಘುನಾಥಾಯ ನಮಃ. ಓಂ ಶ್ರೀ ಗುರು ರಘುನಾಥಾಯ ನಮಃ. ಓಂ ಶ್ರೀ ಗುರು ರಘುನಾಥಾಯ ನಮಃ. ಓಂ ಶ್ರೀ ಗುರು ರಘುನಾಥಾಯ ನಮಃ. ಓಂ ಶ್ರೀ ಗುರು ರಘುನಾಥಾಯ ನಮಃ. ಈಗ ನಿಧಾನವಾಗಿ ಕಣ್ಣು ಬಿಡಿ. ನೀವು ಐದು ಬಾರಿ ಗುರುಧ್ಯಾನ ಆದ ನಂತರ ಕೈಗಳನ್ನು ಕೆಳಗಿಳಿಸಿ ತೊಡೆ ಮೇಲೆ ಇರಿಸ್ಕೋಬೇಕು. ಗುರುಧ್ಯಾನವನ್ನು ಇಪ್ಪತ್ತೊಂದು ಬಾರಿ ಮಾಡಬೇಕಿರುತ್ತೆ. ಮತ್ತು ಮೌನ ಧ್ಯಾನದ ಕ್ರಮದಿಂದ ನಮ್ಮಲ್ಲಿ ಪಂಚಭೂತ ಆತ್ಮ ಶರೀರ ಅಂತ ಹೇಳ್ತೀವಿ. ಪಂಚಭೂತಾತ್ಮ ಶರೀರ ನಮ್ಮದೇನಾಗಿರುತ್ತೆ, ಪಂಚಭೂತಗಳಿಂದ ಉದಯಿಸಿದಂಥ ಶರೀರ ನಾವು ಆಗಿರ್ತೀವಿ. ಈ ಶರೀರದಲ್ಲಿ ನಮಗೆ ಎಲ್ಲ ಶಕ್ತಿಗಳು ಸಹ ಓಂಕಾರದಲ್ಲಿ ಕೂಡುತ್ತೆ. ಎಲ್ಲ ದೋಷಗಳಿಂದ ಮುಕ್ತ ಆಗಿ ನಾವು ಪರಿಪೂರ್ಣವಾದಂತಹ ಆರೋಗ್ಯ ಸ್ಥಿತಿಯ ಶರೀರವನ್ನು ಪಡೆಯಲಿಕ್ಕೆ ಅವಕಾಶ ಸಿಗುತ್ತೆ. ಪ್ರತಿದಿನ ಈ ಮೌನ ಧ್ಯಾನವನ್ನು ಮಾಡ್ತಾ ಹೋಗ್ಬೋದು. ಮನಸ್ಸು ಧ್ಯಾನಕ್ಕೆ ಕುಳಿತಾಗ ನಿಮಗೆ ಪರಿಪೂರ್ಣವಾದಂತಹ ಏಕಾಗ್ರತಾ ಶಕ್ತಿಯಲ್ಲಿ ಸಾಗ್ತಾ ಹೋಗುತ್ತೆ. ಇಲ್ಲಿ ಯಾವುದೇ ರೀತಿಯಾದಂತಹ ಕೋಪ, ದ್ವೇಷ, ಅಸೂಯೆ, ಹೊಟ್ಟೆ ಕಿಚ್ಚುಗಳ ಗುಣಗಳಿಂದ, ಆ ಕೆಟ್ಟ ಗುಣಗಳಿಂದ ನಾವು ಏನು ಸಫರ್ ಆಗ್ತಾ ಇರ್ತೀವಿ, ಅದರಿಂದ ಪರಿಪೂರ್ಣವಾದಂತಹ ಮುಕ್ತಿ ಸಿಗತ್ತೆ. ನಾವು ಪರಿಪೂರ್ಣವಾದಂತಹ ಜ್ಞಾನಶಕ್ತಿಯಲ್ಲಿ ಆರೋಗ್ಯವನ್ನು ಕೂಡಿಸ್ಕೊಳ್ಳೋದಕ್ಕೆ, ಮೌನ ಶಕ್ತಿಯಲ್ಲಿ ಆರೋಗ್ಯವನ್ನು ಡೆವಲಪ್ಮೆಂಟ್ ಮಾಡ್ಕೊಳ್ಳೋದಕ್ಕೆ ನಮಗೆ ಪರಿಪೂರ್ಣವಾದ ಅವಕಾಶ ಸಿಗ್ತಾ ಸಾಗುತ್ತೆ. ಶುಭವಾಗಲಿ ಎಲ್ಲ, ಶುಭ ಫಲಗಳೇ ಎಲ್ಲ. ಸತ್ಯೋಹಂ.